ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ, ಇವತ್ತು ನಾವು ರಾಣೆಬೆನ್ನೂರಿನಲ್ಲಿ ಯಾವ ಪ್ಲೇಸ್ ಇದು?
Devaragudda road.
Devaragudda ರೋಡಿನೊಳಗೆ ಏನು ಹೊಸ ಫ್ಲೈಓವರ್ ಏನ ಇದು ಬ್ರಿಡ್ಜ್ ಏನಾಗ್ತಾ ಇದೆ, ಅಲ್ಲಿ ನವೀನ್ ಅವ್ರ ತೋಟ ಇದು. ಈ ತೋಟದೊಳಗೆ ನೀವು ಇಲ್ಲಿ ನಿಯರೆಸ್ಟ್ ಇದು ಈ ಹತ್ರ ಹತ್ರ ತೋರಿ ಹಾಂ ಇದು ಬಿಳಿ ನೊಣ, ಬಿಳಿ ನೊಣದ ಬಾಧೆ ಇದೇನಿರುತ್ತೆ ಬಾಳೆ ಮತ್ತು ತೆಂಗಿನಲ್ಲಿ ಬರ್ತಕ್ಕಂಥದ್ದು.
ಹ್ಞೂ ಹ್ಞೂ.
ತೆಂಗಿನ ತೋಟದಲ್ಲಿ ನೀವೆಲ್ಲ ನೋಡಿರಿ, ಗರಿಗಳೆಲ್ಲ ಕಪ್ಪಾಗೋದು, ನಂತರ ಆ ಗರಿ ಹಿಂಭಾಗದೊಳಗೆ ವೈಟ್ ವೈಟ್ ಕಾಣೋದನ್ನು ನೀವೆಲ್ಲರೂ ಕಂಡಿರ್ತೀರಿ. ಅದು ಈ ಅಡಿಕೆ ತೋಟಕ್ಕೂ ಈಗ ಬರ್ತಾ ಇದೆ. ಅಡಿಕೆ ತೋಟಕ್ಕೆ ಹೆಂಗೆ ಅಂದರೆ, ಇದೇನು ಮಳೆ ಕಡಿಮೆ ಆದಾಗ, ನಂತರ ಇಲ್ಲಿರ್ತಕ್ಕಂಥ ಟೆಂಪ್ರೇಚರ್ ಜಾಸ್ತಿ ಆದಾಗ ಬರ್ತಕ್ಕಂಥ ಒಂದು ಇದು ಬಾಳೆ ಮತ್ತು ತೆಂಗಿನಿಂದ ಇದು ಅಡಿಕೆಗೂ ಶಿಫ್ಟ್ ಆಗ್ತಾ ಇದೆ. ಇವೆಲ್ಲ ಪ್ರಾರಂಭಿಕ ಹಂತದೊಳಗೆ ನೀವು ಹಿಂಗೆ ವೈಟ್ ಆಗಿ ಕಾಣುತ್ತೆ, ಅದು ಒಂದು ಪ್ಯಾಚಸ್ ರೂಪದಲ್ಲಿ, ರಂಗೋಲಿ ರೂಪದಲ್ಲಿ ಹಿಂಗೆ ಕಾಣುತ್ತೆ. ಆಮೇಲೆ ಹರಡ್ತಾ ಹರಡ್ತಾ ಏನಾಗುತ್ತೆ ಅಂದರೆ ಮೇಲೆಲ್ಲ ಗರಿಗಳು ಹಳದಿ ಆಗ್ತವೆ ಮತ್ತು ಗರಿ ಮೇಲೆಲ್ಲ ಕಪ್ಪು ಅಂಶ ಕಾಣುತ್ತೆ. ಇದರಿಂದ ನಿಮಗೆ ಗಿಡಗಳಿಗೆ ತೊಂದರೆ ಆಗುತ್ತೆ. ಇದಕ್ಕೆ ಸಿಂಪರಣೆ ಇರುತ್ತೆ. ಸಿಂಪಲ್ಲಾಗಿ ನೀವು ಏನು ಒಂದು ಇನ್ಸೆಕ್ಟ್ ಮೇಲೆ ಆಗಿರ್ಬೋದು, ಇಂಥವೆಲ್ಲ ಸಿಂಪರಣೆಗಳನ್ನು ನೀವು ಮಾಡ್ತಕ್ಕಂಥ ವ್ಯವಸ್ಥೆ ಇದಕ್ಕೆ ಅನಿವಾರ್ಯವಾಗಿ ಮಾಡಬೇಕಾಗುತ್ತೆ. ಈ ಸೀಸನ್ನಲ್ಲಿ ಇದರ ಜೊತೆ ಜೊತೆಗೂ ರೆಡ್ ಮೈಟ್ಸ್ ಬಂದಿರುತ್ತೆ. ನೀವು ರೆಡ್ ಮೈಟ್ಸನ್ನು ಹಿಂಗೆ ಗೀರ್ದಾಗ ಹಿಂಗೆ ಕೈ ಕೆಂಪಾಗಿ ಕಾಣುತ್ತೆ. ಇದು ರೆಡ್ ಮೈಟ್ಸು. ಹಿಂಗೆ ಕೈ ಗೀರ್ದಾಗಿಲ್ಲೆಲ್ಲ ಕೈಯೆಲ್ಲ ಕೆಂಪು ಕಾಣ್ತಕ್ಕಂಥದ್ದು ರೆಡ್ ಮೈಟ್ಸು. ಅದಕ್ಕೆ ಈ ಸಿಂಪರಣೆಗಳನ್ನು ಮಾಡೋದ್ರ ಜೊತೆಗೆ ಈ ತುದಿಗರಿಗಳು ಏನದಾವು ರೆಡ್ ಮೈಟ್ಸ್ನಿಂದನೂ ಒಣಗ್ತಾವು. ನಂತರ ಈ ಭೂಮಿ ಈಗೇನು ನಾವು ಇಲ್ಲಿ ಯಾವ ಭಾಗಕ್ಕೆ ಬಂದಿದ್ದೀವಿ, ಎಂಟರ ಮೇಲೆ ಪಿ ಎಚ್ ಇರೋದು ಇದು. ಇಂಥ ಪಿ ಎಚ್ ಇರ್ತಕ್ಕಂಥ ಪ್ರದೇಶದೊಳಗೆ ನೀವು ಮಳೆಗಾಲದ ಆರಂಭದಲ್ಲಿ ಏನೈತಿ, ನೀವು ತೋಟಕ್ಕೆ ಮಿನಿಮಮ್ ಒಂದೂವರೆ ಕ್ವಿಂಟಲ್ ಜಿಪ್ಸಮನ್ನು, ಮಣ್ಣಿನ ಪರೀಕ್ಷೆ ಆಧಾರಿತ ಒಂದೂವರೆ ಕ್ವಿಂಟಲ್ ಜಿಪ್ಸಮನ್ನು ಈ ಭೂಮಿಗೆ ಬಳಸಿದರೆ ಈ ಗರಿಗಳು ಒಣಗ್ತಕ್ಕಂಥ ಪ್ರಾಬ್ಲಮನ್ನು ನೀವು ಸಾಲ್ವ್ ಮಾಡ್ಕೋಬೋದು. ಧನ್ಯವಾದ.